ಭಾಳ ಮೆಜಾರಿಟಿ ಆಫ್ ಪಬ್ಲಿಕ್ ಅಂದರೆ ಭಾಳ ಜನಗಳಿಗೆ ಇದರಿಂದ ಅಫೆಕ್ಷನ್ ಆಗ್ತದೆ. ಬ್ಯಾಕ್ವರ್ಡ್ ಇದ್ರೊಳಗೆಲ್ಲ ದೇವ್ರ ದಿಂಡ್ರ ದೇವ್ರಲಿಂದ ಆಗಿರ್ತೈತೆ, ಅವರು ಮಾಟ ಮತ್ತು ಹಿಂಗೆಲ್ಲ ಇರ್ತದೆ. ಅದೆಲ್ಲ ಮಾಡಿನೂ ಅದು ಕಡಿಮೆ ಆಗಲ್ಲ. ಮತ್ತಲಾರ್ದೆ ನೀವು ಎಷ್ಟು ಬೇಕಷ್ಟು ಅಪ್ ಟು ಹಂಡ್ರೆಡ್ ಪರ್ಸೆಂಟ್ನು ಕ್ಯೂರ್ ಮಾಡಿದ ಕೇಸು ನಮ್ಮಲ್ಲಿ ಇದಾವೆ. ಒಮ್ಮೆ ಸೋರಿಯಾಸಿಸ್ ಕ್ಯೂರ್ ಆಗಿದ್ದಿದಾವೆ ಕೇಸ್. ಈ ಸೋರಿಯಾಸಿಸ್ ಜಡ್ ಆಲ್ಮೋಸ್ಟ್ ನಲವತ್ತೊಂದು ವರ್ಷ ಆಯಿತು. ಇಷ್ಟಿಲ್ಲ ಇದು ನೋಡ್ರಿ, ಇಪ್ಪತ್ತೈದು ಏಳು ನಮ್ಮಲ್ಲಿ ಬಂದು ಒಯ್ದಾರೆ ಮೆಡಿಸಿನ್, ಮೇಜರ್ಲಿ ಹಾವುಗಳದಿಂದ. ಸೊ ನಾವು ಇದು ಸ್ನೇಕ್ ರೆಮಿಡೀಸ್ ಭಾಳ ಯೂಸ್ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ ಅಂತೇಳಿ. ಈಗ ಹಾವು ಅದಂದ್ರೆ ಮತ್ತೆ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಪಬ್ಲಿಕ್ಕಿಗೆ ಅವೇರ್ನೆಸ್ಗೆ ಹೇಳಿದೆ ನಾನು. ಸೊ ಹಾವಿನ ಪರಿ ಅಂದ್ರೆ ಇದು ಯಾಕೆ ನಿಮ್ಗೆ ತೋರಿಸ್ತಂದ್ರೆ
ಸರ್, ಸೋರಿಯಾಸಿಸ್ ಬಗ್ಗೆ ಮಾತಾಡೋದಾದ್ರೆ?
ಸೋರಿಯಾಸಿಸ್ ಇದು ಒಂದು ಚರ್ಮದ ಆ, ರೋಗ. ಸೊ ಇತ್ತೀಚಿನ ದಿನಗಳದಾಗ ಇದು ಸೋರಿಯಾಸಿಸ್ ಭಾಳ ಮೆಜಾರಿಟಿ ಆಫ್ ಪಬ್ಲಿಕ್ ಅಂದರೆ ಭಾಳ ಜನಗಳಿಗೆ ಇದರಿಂದ ಅಫೆಕ್ಷನ್ ಆಗ್ತದೆ, ಇದರಿಂದ ಸಫರ್ ಆಗ್ಲಕತ್ತಾರ. ಇದಕ್ಕೆ ಮೇನ್ ಇದು ಭಾಳ ಜನಗಳು ನಮ್ಮಲ್ಲಿ ಬ್ಯಾಕ್ವರ್ಡ್ ಇದ್ರೊಳಗೆಲ್ಲ ದೇವ್ರ ದಿಂಡ್ರ ದೇವ್ರಲಿಂದ ಆಗಿರ್ತೈತೆ, ಅವರು ಮಾಟ ಮತ್ತು ಹಿಂಗೆಲ್ಲ ಇರ್ತದೆ. ಅದೆಲ್ಲ ಮಾಡಿನೂ ಅದು ಕಡಿಮೆ ಆಗಲ್ಲ. ಮತ್ತು ಎಂಥ ಹೈ ಡಾಕ್ಟರ್ಸ್ಗಳಿಗೆ ಹೋಗಿ ತೋರಿಸಿದ್ರು, ಹೈ ಲೆವೆಲ್ ಸ್ಕಿನ್ ಸ್ಪೆಷಲಿಸ್ಟಿಗೆ ಹೋಗಿ ತೋರಿಸಿದ್ರು ಕಮ್ಮಿ ಆಗಲ್ಲ. ಸೊ ಇದು ಸೋರಿಯಾಸಿಸ್ ಅನ್ನೋದು ಒಂದು auto immune disease. Auto immune disease ಅಂದರೆ ಸ್ವಂತ ನಮ್ಮದೊಳಗೆ ನಮ್ಮ ಮಾನಸಿಕ ಸ್ಥಿತಿಯಿಂದ ಹುಟ್ಕೊಳ್ಳೋದು ರೋಗ. ಸೊ ಇದನ್ನು ಯಾವುದೇ ಪತಿನೊಳಗೆ ಪರ್ಮನೆಂಟಾಗಿ ಟ್ರೀಟ್ಮೆಂಟ್ ಮಾಡೋದಿಲ್ಲ. ತಕ್ಕ ಮಟ್ಟಿಗೆ ಹೋಮಿಯೋಪತಿದೊಳಗೆ ನೀವು ಏನೂ ಆಯಿಂಟ್ಮೆಂಟ್ ಟ್ಯೂಬ್ ಹಚ್ಚಲಾರ್ದೆ ನೀವು ಎಷ್ಟು ಬೇಕಷ್ಟು ಅಪ್ ಟು ಹಂಡ್ರೆಡ್ ಪರ್ಸೆಂಟ್ನು ಕ್ಯೂರ್ ಮಾಡಿದ ಕೇಸು ನಮ್ಮಲ್ಲಿ ಇದಾವೆ. ಒಮ್ಮೆ ಸೋರಿಯಾಸಿಸ್ ಕ್ಯೂರ್ ಆಗಿದ್ದಿದಾವೆ ಕೇಸ್ಗಳು. ಯಾಕಂದ್ರೆ ಒಂದು ಪುಣೆದಿಂದ ಒಂದು ಹುಡುಗಿ ಇತ್ತು. ಅವ್ರಿಗೆಲ್ಲ ಹಿಂಗೆ ಬಟ್ಟೆ ಎಲ್ಲ ಸುಟ್ಟು ಹಿಂಗೆ ಎಲುಬು ಓಪನ್ ಆಗಿ ಹಿಂಗೆ ಬದ್ನಿಕಾಯಿ ಸುಟ್ಟಂಗೆ ಆಗಿ ಆಕಿಗೆ ನಡಿಲಕ್ಕೆ ಬರ್ತಿಲ್ಲ, ಹಿಂಗೆ ನಡಿತೀಳ ಆಕಿ ಹುಡುಗಿ. ನಮ್ಮಲ್ಲಿ ಒಂದು ಹನ್ನೊಂದು ದಿನ ಅಡ್ಮಿಟ್ ಇಡ್ತೀವಿ, ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಬ್ಯಾಕ್. ಮೊಳಕಾಲಿಲಿ ನಡೀತಿತ್ತು ಹುಡುಗಿ. ಪೂರಾ ಅದು ಬಟ್ಟೆ ಎಲ್ಲ ಹಿಂಗಾಗಿದ್ದು, ಕೈನೇ ಹಿಂಗೆ ಆಗ್ತಿರ್ಲಿಲ್ಲ. ಆ ಬಟ್ಟೆ ಎಲ್ಲ ಹೋಗಿ ಎಲ್ಲ ನಾರ್ಮಲ್ ಆಗ್ಯದ ಹುಡುಗಿ. ಅವರು ಈಗ ನಮ್ಮಲ್ಲಿ ಫಾಲೋ ಅಪ್ ಆರಾಮಾಗ್ಯದ ಬಿಟ್ಟಾರ ಅವ್ರು. ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಪ್ಲಸ್ ತೊಗೊಂಡ್ರು ಅವ್ರು ನಮ್ಮಲ್ಲಿ. ಆಮೇಲೆ ಹೋಮಿಯೋಪತಿದಾಗ ನಿಮ್ಗೆ ಯಾವುದೇ ನಾವು ಆಯಿಂಟ್ಮೆಂಟ್ ಹಚ್ಚಲಿಕ್ಕೆ ಕೊಡಲ್ಲ. ಸೋರಿಯಾಸಿಸ್ ಮ್ಯಾಲೆ ಹಚ್ಚಲಿಕ್ಕೆ ಟೂಬ್ ಏನೂ ಕೊಡಲ್ಲ. ಯಾಕೆ ಯಾಕೆ ಕೊಡಲ್ಲ ಅಂತಂದ್ರೆ ಏನದು ಸಪ್ರೆಸ್ ಆಗ್ತದೆ ಒಳಗೆ. ಇದು ಸಪ್ರೆಸ್ ಆಯ್ತಂದ್ರೆ ಮತ್ತೆ ಜಡ್ ಒಳಗೆ ಹೋಗ್ತದೆ. ಸ್ಕಿನ್ ಮೈನರ್ ಇಂಪಾರ್ಟೆಂಟ್ ಆರ್ಗನ್ನ, ಮೇಜರ್ ಇಂಪಾರ್ಟೆಂಟ್ ಆರ್ಗನ್ ಒಳಗಡೆ ಲಿವರ, ಕಿಡ್ನಿ, ಹಾರ್ಟ್ ಇವು ಎಲ್ಲ ಇದೆ. ಇಲ್ಲಿ ಸಪ್ರೆಸ್ ಆಯ್ತಂದ್ರೆ ಒಳಗೆ ಅಲ್ಲಿ ಹೋಗಿ ಅವಕ್ಕೆ ಡ್ಯಾಮೇಜ್ ಆಗ್ತದೆ. ಸೊ ಆ ಆ ದೃಷ್ಟಿಯಿಂದ ನಾವು ಅದಕ್ಕೆ ಹೋಮಿಯೋಪತಿದಾಗ ಯಾವುದೂ ಆಯಿಂಟ್ಮೆಂಟ್ ಕೊಡಲ್ಲ. ಸೋರಿಯಾಸಿಸ್ is curable. ನಿಮ್ಗೆ ಒಂದು ಕೇಸ್ ಹೇಳ್ತೀನಿ. ಇದು ಪೂನಾದಿಂದ ಪೇಷಂಟ್ ಅದ ನೋಡ್ರಿ. ಇದು ಪೂನಾದಿಂದ ಅದ. ಇವ್ರು ಇದು ಯಾವಾಗಿನ ಹಿಡ್ದ ಅಂದ್ರೆ ನೈನ್ಟೀನ್ ಏಯ್ಟಿ ಫೋರ್, ಹತ್ತೊಂಬತ್ತು ನೂರ ಎಂಬತ್ನಾಲ್ಕನೇ ಇಸ್ವಿ ಹಿಡ್ದದ ರೀ. ಈ ಸೋರಿಯಾಸಿಸ್ ಜಡ್ ಆಲ್ಮೋಸ್ಟ್ ನಲವತ್ತೊಂದು ವರ್ಷ ಆಯಿತು. ಇಷ್ಟಿಲ್ಲ ಇದು ನೋಡ್ರಿ, ಇಪ್ಪತ್ತೈದು ಏಳು ನಮ್ಮಲ್ಲಿ ಬಂದು ಒಯ್ದಾರೆ ಮೆಡಿಸಿನ್.
ಹ್ಮ್.
ಇವರು ಇವರು ಒಬ್ಬರು ಪ್ರೊಫೆಷ್ನಲಿ ಟೀಚರ್. ಇವ್ರಿಗೆ ಇದು ಹೆಂಗೆ ಬಂತಂತಂದ್ರೆ ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿ ಒಳಗೆ ಡಾಲ್ಡಾ ಅಂತ ಬಂತು. ಡಾಲ್ಡಾ ಅಂದ್ರೆ ಎಣ್ಣೆ ಕಿತ್ತ ಹಿಂಗೆ ಡಾಲ್ಡಾ ನಾವು ಅಡುಗೆ ಮಾಡ್ಲಿಕ್ಕೆ ಡಾಲ್ಡಾ ಅಂತೇಳಿ ಬಂದ ಬಳಿಕ ಆ ಡಾಲ್ಡಾದಿಂದ ಅವ್ರಿಗೆ ಕೆಮ್ಮು ಹತ್ತಿ ಬಿಡ್ತು. ಆ ಕೆಮ್ಮು ಹತ್ತಿ ಅವರಿಗೆ ಆ ಕೆಮ್ಮು ಕಂಟ್ರೋಲ್ ಮಾಡಿ ಕಡಿಮೆ ಮಾಡ್ಲಿಕ್ಕೆ ನಾಲ್ಕು ವರ್ಷ ಹೋಯ್ತು. ನಾಲ್ಕು ವರ್ಷ ಹೋಗಿದ ಬಳಿಕ ಕೆಮ್ಮು ಕಮ್ಮಿ ಆಯಿತು, ಇದು ಸೋರಿಯಾಸಿಸ್ ಚಾಲು ಆಯಿತು. ಇನ್ the sense ಅದು ಸಪ್ರೆಷನ್ ಆಯಿತು ಚೆಸ್ಟ್ ಒಳಗೆ, ಇದು ಹೊರಗೆ ಬಿತ್ತು ಸ್ಕಿನ್ ಒಳಗೆ. ಡಿಸೀಸ್ ಡಿಸೀಸ್ ಶರೀರದೊಳಗೆ ಇರೋದೇ ಫಾರ್ಮ್ ಚೇಂಜ್ ಆಗ್ತದೆ, ಬದಲಾವಣೆ. ಈ H one N one virus ಹೋಗಿ ಅದು ಮುಂದೆ ನಂಬರ್ಗಳು ಹಾಕ್ತಾರೆ, ಕೊರೋನಾ ನಂಬರ್ಗಳು ಬೇರೆ, ವೈರಸ್ ಫಾರ್ಮ್ ಚೇಂಜ್ ಆದಂಗೆ. ಸೊ ಡಿಸೀಸನ್ನು ಮನುಷ್ಯನೊಳಗೆ ಫಾರ್ಮ್ ಚೇಂಜ್ ಆಗ್ತದೆ, ಆರ್ಗನ್ ಟು ಆರ್ಗನ್ ಚೇಂಜ್ ಆಗ್ತದೆ. ಸೊ ಅವ್ರಿಗೆ ನಾವೀಗ ಆಲ್ಮೋಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇದಿಂದ ಕೊಡ್ತಾಯಿದ್ದೀವಿ. ಈ ಮೇಕ್ ಒಂದು ವರ್ಷ ಆಯಿತು, ನೈಂಟಿ ನೈನ್ ಪರ್ಸೆಂಟ್ ಆರಾಮಾಗಿದ್ದಾರೆ. ಅವರು ಪುಣೆದಿಂದ ಬರ್ತಾರೆ. ಇದಕ್ಕೆ ಮೊದಲು ಅವರು ಮೊಮ್ಮಗಂದು ಅವರು ಅವರು ಈ ಈ ಈ ಮುತ್ಯನ ಮಕ್ಕಳು ಒಬ್ಬರು ಸೊಸಿ ಎಮ್ ಡಿ ಆಪ್ತು, ಮಗ ಆರ್ಥೋಪೆಡಿಕ್ ಸರ್ಜನ್. ಮಗನಿಗೆ ಅಂದ್ರೆ ಮೊಮ್ಮಗನಿಗೆ ಅಸ್ತಮಾ ಮತ್ತು ಬಿಳುಪಿತ್ತು. ನಮ್ಮಲ್ಲಿ ಅವರು ಅಸ್ತಮಾಕ್ಕೆ ತೊಗೊಂಡು ಬಂದಿದ್ದರು ಒಂದು ಐದು ವರ್ಷದಿಂದ. ಅದು ಅವ್ರದ್ದು ಅಸ್ತಮಾ ಆರಾಮಾಗಿ ಬಿಳುಪು ಕಮ್ಮಿ ಆದ ಬಳಿಕ ಇದು ಸೋರಿಯಾಸಿಸ್ಸು ನನಗೆ ಬರ್ತೀನಿ ಅಂದ್ರು ಅವರು. ನಾನು ಪುಣೆದಿಂದ ನಿಮ್ಗೆ ವಯಸ್ಸಾಗದ ಬರಬೇಡ, ದೂರ ಅದ, ಅಲ್ಲೇ ಡಾಕ್ಟ್ರ್ ಹೇಳ್ತೀನಿ ತೋರಿಸ್ರಿ ಅಂದ್ರೆ ಅಲ್ಲಿ ಎರಡು ವರ್ಷ ತೊಗೊಂಡ್ರು ಅವರು. ಎರಡು ವರ್ಷ ತೊಗೊಂಡ್ರು ಏನೂ ಅವರಿಗೆ ಕಡಿಮೆ ಅನ್ನಿಸ್ಲಿಲ್ಲ. ಹೀಗಾಗಿ ನಮ್ಮ ಮ್ಯಾಲೆ ನಂಬಿಕೆ ಹುಟ್ಟಿ ಅವ್ರು ಹೊಳ್ಳಿ ಇಲ್ಲಿ ಬಂದ್ರು. ಇಲ್ಲಿ ಪುಣಾದಾಗ ಇಲ್ಲಿ ಅದ ನೋಡ್ರಿ, ಇದೇ ಸೇಮ್ ಪೇಷಂಟ್. ಇದು ಪುಣಾದಾಗ ತೋರ್ಸ್ಯಾರ ಅವ್ರು, ಎರಡು ವರ್ಷ ತೋರ್ಸ್ಯಾರ. ಕಡಿಮೆ ಪೇಷಂಟ್ ಹೆಸರು ಸೇಮ್ ಅದ, ಹರಿಬಾವು ಹರಿಬಾವು. ಇಲ್ಲಿ ಹೋಮಿಯೋಪತಿನೇ ತೋರಿಸಿದ್ರು ಕಡಿಮೆ ಆಲಾರ ಬಟ್ಟೆಗೆ ನಮ್ಮ ಮೊಬೈಲ್ ಬಂದ ಬಳಕ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಅವ್ರಿಗೆ ಕಾಡಿಸ್ತು, ಹೆಚ್ಚ ಕಮ್ಮಿ ಹೆಚ್ಚ ಕಮ್ಮಿ ಆಗೋದು. ಮುಂದೆ ಅವ್ರಿಗೆ ಈಗ ninety percent ninety nine percent ಹೇಳ್ಬೋದು ಆರಾಮಿದ್ದಾರೆ. ಸೊ ಸೋರಿಯಾಸಿಸ್ ಯಾವುದೇ ಥರದ ಇದು ಶಾಪನೂ ಅಲ್ಲ, ಇದು ಪ್ಯೂರ್ಲಿ ರೋಗ, ಆಟೋ ಇಮ್ಯುನಿ ಡಿಸೀಸ್. ಮನುಷ್ಯ ತನ್ನ ತನ್ನ ಯಾವುದೇ ಕಾರಣ ಅದಕ್ಕೆ ಇಲ್ಲಿ ತನಕ ಕಂಡುಹಿಡ್ದಿಲ್ಲ, ಇದೇ ಕಾರಣ ಅಂತ ಕಂಡುಹಿಡ್ದಿಲ್ಲ, ಇದರಿಂದ ಇದು ಸೋರಿಯಾಸಿಸ್ ಬರ್ತಂತ ಕಂಡುಹಿಡ್ದಿಲ್ಲ. So it is auto immune, one of auto immune disease. So ನಮ್ಮ ಹೋಮಿಯೋಪತಿದೊಳಗೆ ಕೊಡೋದ್ರಿಂದ hormonal changes, medicine, mind cool ಎಲ್ಲ ಆಗೋದ್ರಿಂದ ಭಾಳನೇ ರಿಸಲ್ಟ್ ಬರ್ತದೆ. ಮ್ಯಾಕ್ಸಿಮಮ್ ಆಗಿ ನೋಡ್ರಿ ನೀವು ಸೋರಿಯಾಸಿಸ್ಗೆ ಈಗ ಹಾವಿನ ಪರಿ ಬಿಟ್ಟಂಗೆ ಇರ್ತದೆ. ಹಾವಿಗೆ ಹೆಂಗೆ ಮ್ಯಾಲೆ ಪರಿ ಹೋಗ್ತದಲ್ಲ, ಹಂಗೆ ಚರ್ಮಿನ ಪರಿ ಹೋಗ್ತದೆ. ನಮ್ಮ ಹೋಮಿಯೋಪತಿದೊಳಗೆ ಸುಮಾರು ಹಾವುಗಳದಿಂದ ಮೆಡಿಸಿನ್ ಅದಾವೆ, ಭಾಳ ಹಾವುಗಳದಿಂದ ತಯಾರು ಮಾಡೋದು ಮೆಡಿಸಿನ್ ಅದ.
ಹ್ಮ್ ಹ್ಮ್.
ನಿಮ್ಗೆ ತೋರಿಸ್ಬೇಕಂದ್ರೆ ಇದು ನೋಡ್ರಿ, ಇದೊಂದು ಬುಕ್ ಅದು. ಇದೆಲ್ಲ ಹಾವುಗಳದಿಂದ ಜಾಸ್ತಿ ರೆಡಿ ಮಾಡಿದ್ದು ಔಷಧ ಇಲ್ಲದ ನೋಡ್ರಿ, ಎಲ್ಲ ಪ್ರಾಣಿಗಳದಿಂದ, ಮೇಜರ್ಲಿ ಹಾವುಗಳದಿಂದ. ಸೊ ನಾವು ಇದು ಸ್ನೇಕ್ ರೆಮಿಡೀಸ್ ಭಾಳ ಯೂಸ್ ಮಾಡ್ತೀವಿ, ಚೆನ್ನಾಗಿ ರಿಸಲ್ಟ್ ಅದ. ಸೊ ನಾವು ಬ- ಎಷ್ಟು ನಿಮ್ಗೆ ತೋರಿಸಿದ್ದೀನಿ ನಾನು ಹೆಂಗೆ ಮೆಡಿಸಿನ್ ತಯಾರು ಮಾಡ್ತೀವಿ, ಎಲ್ ಎಮ್ ಪೊಟೆನ್ಸಿ ಈ ಥರ ಮೆಡಿಸಿನ್ ಹೆಂಗೆ ತಯಾರು ಮಾಡ್ತೀವಿ ಅಂತೇಳಿ. ಈಗ ಹಾವು ಅದಂದ್ರೆ ಮತ್ತೆ ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ಪಬ್ಲಿಕ್ಕಿಗೆ ಅವೇರ್ನೆಸ್ಗೆ ಹೇಳಿದೆ ನಾನು. ಸೊ ಹಾವಿನ ಪರಿ ಅಂದ್ರೆ ಇದು ಯಾಕೆ ನಿಮ್ಗೆ ತೋರಿಸ್ತಂದ್ರೆ ಡಾಕ್ಟ್ರಿನ್ ಆಫ್ ಸಿಗ್ನೇಚರ್ ಅಂತ ಒಂದಿರ್ತದೆ. ಡಾಕ್ಟ್ರಿನ್ ಆಫ್ ಸಿಗ್ನೇಚರ್ ಅಂದ್ರೆ ಏನಂತಂದ್ರೆ ಇವನ್ ಇವನ್ ಮಗ ಇವನೇ ಇರ್ಬೋದು ಅಂತ ಗೊತ್ತಾಗ್ಬಿಡ್ತದೆ ನೋಡಿದ್ರೆ. ಹುಬ್ಬ, ಮೂ, ಉದ್ದ, ನಾಲ್ಗೆ, ಕಣ್ಣ, ಕೂದಲ. ಸೊ ಹಂಗೆ ಡಾಕ್ಟ್ರಿನ್ ಆಫ್ ಸಿಗ್ನೇಚರ್ ಅಂದ್ರೆ ಹಾವಿಗೆ ಹೆಂಗೆ ಮ್ಯಾಲ ಪರಿ ಇರ್ತದ, ಆ ಪರಿ ಹೆಂಗೆ ಕಿತ್ತು ಹೋಗ್ತದ, ಅದೇ ಥರನೂ ನಮ್ಮ ಮೆಡಿಸಿ ಸೋರಿಯಾಸಿಸ್ಗೂ ಪರಿ ಕಿತ್ತು ಹೋದಂಗೆ ಆತಿರ್ತದೆ. ನನ್ನ ಬಲ್ಲಿ ಎಂಥ ಪೇಷಂಟ್ ಅಂತಂದ್ರೆ ನಿನ್ನೆ ನಿಮ್ಗೆ ಬಂದಿದ್ರಲ್ಲ ಅವರು, ಅವ್ರಿಗೂ ಒಂದು ಎಮ್ ಅವ್ರಿಗೂ ನಲ್ವತ್ತು ವರ್ಷ ಇತ್ತು ಸೋರಿಯಾಸಿಸ್. ಹಿಂಗೆ ಬರೀ ಹಿಂಗೆ ಮಾಡಿದ್ರೆ ಒಂದು ಪಾವು ಕಿಲೋ ಅರ್ಧ ಕಿಲೋ ಅವಲಕ್ಕಿ ಬಂದಂಗೆ ಬರ್ತಿತ್ತು ಮೈಯೆಲ್ಲ. ನಮ್ಮ ಮೆಡಿಸಿನ್ ಮೇಲೆ ಅವ್ರಿಗೆ ಇಮಿಡಿಯೇಟ್ ಆರಾಮಾಯ್ತು. ಸೊ ಹಂಗೆ ಅವ್ರು ನಲ್ವತ್ತು ವರ್ಷದಿಂದ ಕಡೆ ಈಗ ಇಲ್ಲೇ ಅದಲ್ಲ ನಿಮ್ಗೆ ಡೈರೆಕ್ಟಾಗಿ ಎಂಬತ್ನಾಲ್ಕನೇ ಇಸ್ವಿಯಾಗ ಅದ ರೀ ತೋರ್ಸ್ಯಾರ. ಎಂಬತ್ನಾಲ್ಕನೇ ಇಸ್ವಿದಂದು ಇಲ್ಲಿ ತನಕ ನಂಬಲ್ಲಿ ಬಂದಾರ, ಇದು ಇಪ್ಪತ್ತೈದನೇ ಇಸ್ವಿ ಅದ. ಈ ಮೇಕ್ ಒಂದು ವರ್ಷ ಆಯ್ತು ನಂಬಲ್ಲಿ ತೋರ್ಸ್ಲಿಕತ್ತು. ಮತ್ತು ಅವ್ರಿಗೆ ಇನ್ನೂ ಅದು they are suffering from the same psoriasis ಅಂದಂಗೆ ಅರ್ಥ ಆಯ್ತಲ್ಲ ರೀ. ಬಟ್ ನಾವು ಇಲ್ಲೆಲ್ಲ ಕ್ಲಿಯರಾಗಿ ಬರ್ದಿದ್ದೇವೆ ನೋಡ್ರಿ ಇಲ್ಲಿ, ಸಪ್ರೆಷನ್ ಆಫ್ ಕಪ್ ಕಫ್, ಕೆಮ್ಮು ಬಂದಾದ ಬಳಿಕ ಈ ಜಡ್ಡು ಬಂದದ. ಕೆಮ್ಮು ಎದಕ್ಕೆ ಬತ್ತು? ಡಾಲ್ಡಾ ತಿನ್ನೋದ್ರಿಂದ ಕೆಮ್ಮು ಬತ್ತು. ಅಂದ್ರೆ homeopathy is a complete science. ಇದು ಎಲ್ಲಿ ಇತ್ತು, ಎಲ್ಲಿ ಬತ್ತು, ಮುಂದೆ ಎಲ್ಲಿ ಹೋಗ್ತ ಅನ್ನೋದು ಲೆಕ್ಕ ಇರ್ತದೆ. ಬಟ್ ನಮ್ಮ ಮಂದಿಗೆ, ನಮ್ಮ ಪಬ್ಲಿಕ್ಕಿಗೆ ಅರ್ಜೆನ್ಸಿ ಹೆಂಗದ, ಇದಾದ ಪಟ್ಕದ ಕಮ್ಮ ಆದ್ರೆ ಸಾಕು, ನೀ ಏನು ಮಾಡ್ತೀವಿ ಮಾಡು, ಏನು ರೊಕ್ಕ ತೋತಿ ತಗೋ, ಎಟ್ಟೆ ಖರ್ಚಲ್ಲಿ ಜಲ್ದಿ ಆಗೋದು ಹೇಳು. ಅದು ಜಡ್ ಎಲ್ಲಿ ಬಂತು ಎಲ್ಲಿ ಹೋಯ್ತು ಅಂತ ಇದು ಇಲ್ಲ. ನಾನು ನಿಮ್ಗೆ ಬೆಳಗ್ಗೆ ಹೇಳ್ದಲ್ರಿ, mental plane, physical plane, sexual plane ಮೂರದಾಗೂ disturb ಆದ್ರೆ, ಒಂದಕ್ಕೆ ಡಿಸ್ಟರ್ಬ್ ಆದ್ರೆ ಮೂರು ಇಫೆಕ್ಟ್ ಆಗ್ತವೆ. ಅವನದು ಸಂಸಾರಿಕ ಜೀವನ ಸೆಕ್ಷುವಲ್ ಪ್ಲೇನ್ ಚೆನ್ನಾಗಿರ್ಬೇಕು, ಅವನಿಗೆ ಡಿಸ್ಟರ್ಬ್ ಇರಬಾರ್ದು. ಒಂದು ಮನುಷ್ಯ ಮೆಂಟಲಿ ಮೈಂಡು ಕೂಲ್ ಇರಬೇಕು, ಮತ್ತು ಫಿಸಿಕಲ್ ಬಾಡಿನೂ ಕೂಲ್ ಇರಬೇಕು. ಎಲ್ಲಿ ಇಂಜುರಿ ಆದ್ರೂ ಕ್ಯಾನ್ಸರ್ ಆಗೋದು ರಗಡ್ ಉದಾಹರಣೆಗಳವ. ಸೊ ಹಿಂಗಾಗಿ ಯೂಶ್ವಲ್ ಆಗಿ ಬರೋದು ಸೋರಿಕ್ ಡಿಸೀಸ್ ಇರ್ತಾವೆ. Ninety eight percent diseases are psoric. Psoric disease ಎಲ್ಲಿದ್ದು ಬರ್ತದೆ ಅಂತಂದ್ರೆ ಅವು ಚರ್ಮದಿಂದ ಮ್ಯಾಕ್ಸಿಮಮ್ ಬರ್ತವೆ, ಟಚ್ದಿಂದ ಬರ್ತದೆ, ಚರ್ಮದಿಂದ ಬರ್ತದೆ. ಚರ್ಮಿಗೆ ಹಿಂಗೆ ಟಚ್ ಅನ್ನೋದು ಭಾಳ ಪವರ್ ಇರ್ತದೆ. ಹಿಂದಿನ ಹಿಡಿದು ಜೆನೆಟಿಕ್ಸ್ ಭಾಳ ಮ್ಯಾಟ್ರ್ ಆಗ್ತದೆ ಎಲ್ಲನೂ. ಸೊ ಈಗ ಸದ್ಯ ಇದ್ದ ಸೈನ್ಸ್ದೊಳಗೆ ಅದು ಆಟೋ ಇಮ್ಯುನಿ ಡಿಸೀಸ್ ಅಂತಾರೆ. ತಂತಾನೆ ಉಟ್ಕೋ ತಂತಾನೆ ಉಟ್ಕೊಳ್ಳೋ ಕಾರಣ ಮನ್ಸಿಗೆ ವೇದನೆ ಒಂದು ಹೆಚ್ಚು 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 ಹೆಚ್ಚಾಗಿ ಬರ್ತದೆ. ಯಾರಿಗೆ ಏನೂ ಇರಲ್ಲ. ಒಂದು ಒಂದು ಇನ್ನೊಂದು ನನ್ನ ಅಬ್ಸರ್ವೇಷನ್ ನೋಡ್ಬೇಕಂತಂದ್ರೆ, ಹೇಳ್ಬೇಕಂದ್ರೆ ಇವತ್ತಿನ ಜಗತ್ತಿನೊಳಗೆ ಕಾಯಿಲೆ ಅಂತೂ ಇರ್ತವೆ. ಶುಗರ ಬಿ ಪಿ ಕಾಮನ್ ಆಗಿ ಬರ್ತವೆ. ನೀವು ಭಾಳ ಅಬ್ಸರ್ವ್ ಮಾಡಿ ನೋಡ್ರಿ, ಶುಗರ್ ಬಿ ಪಿ ತಪ್ಪಿದಲ್ಲಿ ಕ್ಯಾನ್ಸರ್ ಆಗಿರ್ತದೆ, ಅದು ತಪ್ಪಿದ್ರೆ ಸೋರಿಯಾಸಿಸ್ ಇರ್ತದೆ. ಇದು common disease, common cause of death. ಅವು ಡೆವಲಪ್ ಆಗಿ ಸೆಕೆಂಡ್ರಿದಿಂದ ಡೆತ್ ಆಗಿಬಿಡ್ತದೆ ಅಷ್ಟೇ. ಸೊ ಇದೆಲ್ಲಕ್ಕೂ ಮೂಲ ಅಂದ್ರೆ ನಮ್ಮ ಮಾನಸಿಕ ಸ್ಥಿತಿ, ಮಾನಸಿಕ ಸ್ಥಿತಿಮಿತಿ ಕಳ್ಕೊಳ್ಳಾರ್ದೆ. ಯಾಕಂತಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಲೋಡ್ ಹಿಡಿಯೋ ಕೆಪಾಸಿಟಿ ಇರ್ತದೆ. ಒಂದು ಪೇಷಂಟ್ ಜಾಸ್ತಿ ಬೈಗಳ ತಿಂದರೂ ಏನೂ ಅನ್ನಲ್ಲ, ಒಬ್ಬ ತುಸು ಹಿಂಗೆ ನೋಡಿದ್ರೆ ರಿಯಾಕ್ಟ್ ಆತನ. ಒಂದು ಮನುಷ್ಯ ಮನುಷ್ಯನ ಗುಣಧರ್ಮ ರಿಯಾಕ್ಟ್ ಆಗೋದು ಗುಣಧರ್ಮ, ಅವ್ರು ನೋಡಿದ್ದು ಇದು. ಸೊ ಅದು ರಿಯಾಕ್ಟ್ ಎಕ್ಸೆಸ್ ಆಯಿತು ಅಂತಂದ್ರೆ ಹಾರ್ಮೋನಲ್ ಇದು ಇಫೆಕ್ಟ್, ಇವೆಲ್ಲ ಇರೋದು ಹಾರ್ಮೋನಲ್ ಆಟೋ ಇಮ್ಯುನೋ ಡಿಸೀಸಿಗೆ ಸಂಬಂಧಪಟ್ಟದ್ದು. ಇವೇನು ಹಾರ್ಮೋನ್ಸ್ ಸಮಸ್ಯೆಯಿಂದಾಗಿ ವೇರಿಯೇಷನ್ ಆಗಿ ಈ ಥರ ಚರ್ಮದಾಗ ಇದು ಸೋರಿಯಾಸಿಸ್ ಬರ್ತದೆ. ಇದಕ್ಕೆ ಏನು ನಾವು ಹೋಮಿಯೋಪತಿದೊಳಗೆ ಒಂದು ಆಯಿಂಟ್ಮೆಂಟು ಕೊಡಲ್ಲ, ನಾವು ಹೊಟ್ಟೆ ಹಚ್ಚಲು ಕೊಡಲ್ಲ, ಬರೇ ಬಾಯಿ ಒಳಗೆ ಔಷಧ ಕೊಟ್ಟರಿಂದ ಕ್ಯೂರ್ ಆಗ್ತದೆ, ಕಂಪ್ಲೀಟ್ ಕ್ಯೂರ್ ಆಗ್ತದೆ. ಆಗೋದು ಉದಾಹರಣೆ ರಗಡವ ನಮ್ಮಲ್ಲಿ ಕೇಸ್ಗಳವ, ರಗಡ್ ಆರಾಮಾಗಿದ್ದು.
ಸರ್, ಇದು ಅಂಟು ರೋಗ ಅಂತ ಸರ್ ಒಬ್ಬರಿಂದ?
ಅಂಟು ರೋಗ ಅಲ್ಲ ಸೋರಿಯಾಸಿಸ್, ಯಾವುದು ಅಂಟು ರೋಗ ಅಲ್ಲ. Psoriasis purely auto immune disease ಅಂದ್ರೆ ಸ್ವಂತ ತಂದು ತಂದೆ ನೀವು ನೋಡ್ರಿ, ಭಾಳ ಸ್ಟ್ರೆಸ್ ಇದ್ದವ್ರಿಗೆ ಮಾತ್ರ ಇರ್ತದೆ. ಮತ್ತು ಸಣ್ಣ ಮಕ್ಕಳಿಗೂ ಅದಂತಲ್ಲಿ ನೀವು ಕೇಳ್ಬೋದು. ಈಗ ಅದು ಸಣ್ಣ ಮಕ್ಕಳಿಗೆ ಇದ್ದದ್ದು ಇದು ಇಟಿಯಾಲಜಿ ಹೆಂಗೆ ಬಂತು, ಕಾಸಿಟಿವ್ ಫ್ಯಾಕ್ಟರ್ ಅಂದರೆ ಅನ್ ಅನ್ಸಾಲ್ವ್ಡ್ ಇದೆ ಇನ್ನ ಸ್ಟೋರಿ. ಎಕ್ಯುರೇಟ್ ಹಿಂಗೆ ಇದೆ ಅಂತ ಅದಕ್ಕೆ ಕಾಸೇ ಇಲ್ಲ, ರೀಸನ್ ಇಲ್ಲ. ಸೊ ಮೆಜಾರಿಟಿಲಿ ಬರೋದು ಆಮ್, ಇದು ಆಟೋ ಇಮ್ಯುನೋ ಡಿಸೀಸ್, ಇದು ಸ್ಟ್ರೆಸ್ಲಿಂದ ಸಣ್ಣ ಮಕ್ಕಳಿಗೆ ಬಂದದಂತಂದ ಬಳಕ ನಮ್ಮ homeopathy ಪಾಯಿಂಟ್ ಆಫ್ ವ್ಯೂ ಹೆಂಗೆ ನೋಡ್ತೀವಿ ಅಂತಂದ್ರೆ, ಈ ಪ್ರೆಗ್ನೆನ್ಸಿ ಇದ್ದಾಗ ಆ ತಾಯಿ ಮೆಂಟಲ್ ಸ್ಟ್ರೆಸ್ ಎಷ್ಟು ಸಫರ್ ಮಾಡ್ಯಾಳ ಅನ್ನೋದ್ರ ಮೇಲೆ ಮುಂದೆ ಮಗುವಿಗೆ ಜಡ್ಗಳಿರ್ತಾವೆ. ಆಮೇಲೆ ಇನ್ನೊಂದು ಹೇಳ್ಬೇಕಂತಂದ್ರೆ, ಪ್ರೆಗ್ನೆನ್ಸಿದೊಳಗೆ ಯಾವುದೇ ಎನಾಮಲೈಸ್, ಸುಮ್ ಐಡಿಯಾ ಬಂತು ಹೇಳ್ತಾ ಇದ್ದೀನಿ, ನಾಲ್ ನೆನಪಿಗೆ ಬಂತು. ಹೊಟ್ ಹೊಟ್ಲಿದ್ದಾಗ ಕೂಸಿಗೆ ಹಾರ್ಟ್ನಾಗ ಹೋಲದಂದ್ರೆ ನಮ್ದು ಹೋಮಿಯೋಪತಿ ಮೆಡಿಸಿನ್ ಬರೀ ಹದಿನೈದು ದಿನಕ್ಕೆ ಒಂದೊಂದು ಸರಿ ಕೊಟ್ಟರೆ, ಡೆಲಿವರಿ ಆಗತ್ತನ ಕೊಟ್ಟರೆ ಹೋಲ್ ಮುಚ್ಚುತ್ತದ. ವರ್ಟಿಬ್ರಲ್ ಕಾಲಮ್ ಅಂದರೆ ಎನಿ ಡಿಫೆಕ್ಟ್, ಎನಾಮಲಿ ಸ್ಕ್ಯಾನ್ ಅಂತಾರೆ ಅದು. ಎನಾಮಲಿ ಸ್ಕ್ಯಾನ್ ಅಂದ್ರೆ ಕೂಸಿಗೆ ಏನಾರು ಡಿಫೆಕ್ಟ್, ಏನಾರು ತೊಂದರೆ ಅದಂತ ಸ್ಕ್ಯಾನಿಂಗ್ ಮಾಡ್ತಾರೆ. ಆ್ಯಂಟಿನೇಟಲ್ ಕೇರ್ ಇದ್ರೊಳಗೆ ಸ್ಕ್ಯಾನ್ ಮಾಡ್ತಾರೆ, ಎ ಎನ್ ಸಿದೊಳಗೆ. ಹೋಮಿಯೋಪತಿ ಬೆಸ್ಟ್ ಅದ. ಯಾರ್ಯಾರಿಗೆ ಹಂಗೆ ಏನಾರ ಸಮಸ್ಯೆ ಅದ ಅಂತೇಳಿ ಹೇಳಿದ್ರೆ, ಹೊಟ್ಲಿದ್ದಾಗ ಕೂಸಿಗೆ ಸಮಸ್ಯೆ ಅಂತ ನಮ್ಮದು ಹದಿನೈದು ದಿನಕ್ಕೆ ಒಂದು ಔಷಧ ಬರ್ತದೆ. ಅದು ಒಂದೇ ಒಂದು ಡೋಸ್ ಹದಿನೈದು ದಿನಕ್ಕೊಮ್ಮೆ ತೊಗೊಳ್ಳೋದು. ತೊಗೊಂಡ್ರೆ ಆ ಕೂಸಿಂದ ನೆಕ್ಸ್ಟ್ ಸ್ಕ್ಯಾನ್ದಾಗ ನಾರ್ಮಲ್ ಆಗಿಬಿಡ್ತದೆ. ಇದು ಚಾಲೆಂಜಿಂಗ್. ಯಾರು ಭೀ ಬಂದು ನೋಡ್ರಿ, ಯಾರಿಗಾರ ಇದ್ರು ನಿಮ್ಮ ಬೋನ್ ಒಳಗೆ ಸಮಸ್ಯೆ ಅದ, ಕಿಡ್ನಿ ಒಳಗೆ ಸಮಸ್ಯೆ ಅದ, ಲಿವರ್ ಒಳಗೆ ಅಂದ್ರೆ ಅದು ಸಮಸ್ಯೆ ಅದ, ಅದು ಎಬಾರ್ಟ್ ಮಾಡ್ಬೇಕಂತ ಹೇಳ್ತಾರೆ. ಮುಂದೆ ಬೆಳವಣಿಗೆ ಆಗಲ್ಲ ಕೂಸು. ಹಂಗೆ ನಮ್ಮ ಹೋಮಿಯೋಪತಿ ಕೊಟ್ರೆ ಒಂದೇ ತಿಂಗಳ ಸ್ಕ್ಯಾನ್ದಾಗ ನಿಮ್ಗೆ ಡಿಫ್ರೆನ್ಸ್ ಬಂದ್ಬಿಡ್ತದೆ. ಒಂದೇ ಸ್ಕ್ಯಾನ್ದಾಗ ನಾರ್ಮಲ್ ಬಂದ್ಬಿಡ್ತದೆ, ಒಳಗೆ ಇನ್ನು ಹೊಟ್ಟೆ ಒಳಗೆ ನಾರ್ಮಲ್ ಬಂದ್ಬಿಡ್ತದೆ. ಸೊ ಆ ಥರ ಇದು ಅಂಟು ರೋಗ ಅಂತೂ ಅಲ್ಲ, ಇದು ಸೋರಿಯಾಸಿಸ್ ಅಂಟು ರೋಗ ಅಲ್ಲ.